ಶಿಸ್ತಿನ ನೋವು ನಮಗೆ ಸ್ವಲ್ಪ ದಿನಗಳು ಮಾತ್ರ ನೋವನ್ನು ಕೊಡುತ್ತದೆ, ಆದರೆ ನಿರಾಸೆಯ ನೋವು ಕೊನೆಯವರೆಗೂ ಇರುತ್ತದೆ. ನೀವು ನಿಮ್ಮ ಜೀವನದ ಗುರಿಯನ್ನು ರೂಪಿಸಿಕೊಳ್ಳದಿದ್ದರೆ ನೀವು ಬೇರೆಯವರ ಗುರಿಗಳ ಸಾಧನೆಗಾಗಿ ಕೆಲಸ ಮಾಡಬೇಕಾಗುತ್ತದೆ. ನಮ್ಮ ವೈಫಲ್ಯವು ಯಾವತ್ತೂ ಒಂದೇ ಒಂದು ದುರಂತ ಘಟನೆಯಿಂದ ಆಗುವುದಿಲ್ಲ. ದುಃಖವನ್ನು ಹೊರಗಿಡಲು ನಾವು ನಮ್ಮ ಸುತ್ತಲೂ ಗೋಡೆಗಳನ್ನು ನಿರ್ಮಿಸುತ್ತೇವೆ, ಆದರೆ ಆ ಗೋಡೆಗಳು ದುಃಖದ ಜೊತೆಗೆ ಸಂತೋಷವನ್ನು ಹೊರಗಿಟ್ಟು ಬಿಡುತ್ತವೆ. ನೀವು ಹೆಚ್ಚು ಸಮಯ ಯಾರ ಜೊತೆ ಕಳೆಯುತ್ತೀರೋ ಅವರಂತೆಯೇ ಆಗುತ್ತೀರಿ. ನೀವು ಏನಾಗಬೇಕು ಅಂದುಕೊಂಡಿದ್ದೀರೋ ಅಂಥವರ ಜೊತೆ ಕಾಲ ಕಳೆಯಿರಿ. ನೀವು ಮಾಡುವ ಕೆಲಸಗಳು ಅಥವಾ ಇನ್ನೇನಾದರೂ ನಿಮಗೆ ಇಷ್ಟವಾಗದಿದ್ದರೆ ಅದನ್ನು ಬದಲಾಯಿಸಿ ಮತ್ತು ಬೇರೆ ಕಡೆಗೆ ಹೋಗಿ, ಏಕೆಂದರೆ ಒಂದೇ ಜಾಗದಲ್ಲಿರಲು ನೀವು ಮರವಲ್ಲ. ಯಶಸ್ಸು ಎಂದರೆ ಸಾಮಾನ್ಯ ಕೆಲಸಗಳನ್ನು ಅಸಾಧಾರಣವಾಗಿ ಮಾಡುವುದು. ನಿಮ್ಮ ದೇಹವನ್ನು ಚೆನ್ನಾಗಿ ನೋಡಿಕೊಳ್ಳಿ, ಏಕೆಂದರೆ ನಿಮ್ಮ ದೇಹವು ನೀವು ವಾಸಿಸಬೇಕಾದ ಏಕೈಕ ಸ್ಥಳ. ನಮ್ಮ ಈ ಪ್ರಯತ್ನವು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Like ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಶಿಕ್ಷಣ ಪದ್ಧತಿಯು ನಿಮ್ಮನ್ನು ಬದುಕುವಂತೆ ಮಾಡುತ್ತದೆ, ಆದರೆ ಸ್ವಯಂ ಶಿಕ್ಷಣವು ನಿಮಗೆ ಅದೃಷ್ಟವನ್ನು ನೀಡುತ್ತದೆ. ಯಾವಾಗಲೂ ಸುಲಭವಾದ ವಿಷಯಗಳನ್ನು ಮಾತ್ರ ಓದಬೇಡಿ. ನೀವು ಅದನ್ನು ಆನಂದಿಸಬಹುದು, ಆದರೆ ಅದರಿಂದ ನೀವು ಎಂದಿಗೂ ಬೆಳೆಯುವುದಿಲ್ಲ. ನಿಮ್ಮ ಕಲಿಕೆಯು ಜ್ಞಾನಕ್ಕೆ ಮಾತ್ರ ಸೀಮಿತವಾಗಲು ಬಿಡಬೇಡಿ. ನಿಮ್ಮ ಕಲಿಕೆಯು ನಿಮ್ಮ ಉತ್ತಮ ಜೀವನಕ್ಕೆ ಕಾರಣವಾಗಲಿ. ಯಶಸ್ಸು ಎಂದರೆ ಸಾಮಾನ್ಯ ಕೆಲಸಗಳನ್ನು ಅಸಾಧಾರಣವಾಗಿ ಮಾಡುವುದು. ಯಾವುದೇ ಕೆಲಸ ಸುಲಭವಾಗಿರಲೆಂದು ಬಯಸಬೇಡಿ. ನೀವು ಆ ಕೆಲಸ ಮಾಡಲು ಉತ್ತಮರಾಗಲು ಬಯಸಿರಿ. ಕಡಿಮೆ ಸಮಸ್ಯೆಗಳು ಬರಲಿ ಎಂದು ಅಪೇಕ್ಷಿಸಬೇಡಿ, ಹೆಚ್ಚಿನ ಕೌಶಲ್ಯಗಳನ್ನು ಬಯಸಿ. ಕಡಿಮೆ ಸವಾಲುಗಳನ್ನು ಬಯಸಬೇಡಿ, ಹೆಚ್ಚು ಬುದ್ಧಿವಂತಿಕೆಯನ್ನು ಬಯಸಿ. ನೀವು ನಿಮ್ಮ ಜೀವನದ ಗುರಿಯನ್ನು ರೂಪಿಸಿಕೊಳ್ಳದಿದ್ದರೆ ನೀವು ಬೇರೆಯವರ ಗುರಿಗಳ ಸಾಧನೆಗಾಗಿ ಕೆಲಸ ಮಾಡಬೇಕಾಗುತ್ತದೆ. ನಿಮ್ಮ ಗುರಿಗಳ ಮೇಲೆ ಕೆಲಸ ಮಾಡಲು ಹೋದರೆ ನಿಮ್ಮ ಗುರಿಗಳು ನಿಮ್ಮ ಮೇಲೆ ಕೆಲಸ ಮಾಡುತ್ತವೆ. ನಿಮ್ಮ ಯೋಜನೆಯಲ್ಲಿ ನೀವು ಕೆಲಸ ಮಾಡಲು ಹೋದರೆ ನಿಮ್ಮ ಯೋಜನೆಯು ನಿಮ್ಮ ಮೇಲೆ ಕೆಲಸ ಮಾಡುತ್ತದೆ. ನಾವು ನಿರ್ಮಿಸುವ ಯಾವುದೇ ಒಳ್ಳೆಯ ವಸ್ತುಗಳು ನಮ್ಮನ್ನು ನಿರ್ಮಿಸುತ್ತವೆ.
ನಾವೆಲ್ಲರೂ ಈ ಎರಡು ವಿಷಯಗಳಲ್ಲಿ ಒಂದನ್ನು ಅನುಭವಿಸಬೇಕು: ಶಿಸ್ತಿನ ನೋವು ಅಥವಾ ನಿರಾಸೆಯ ನೋವು. ಶಿಸ್ತಿನ ನೋವು ನಮಗೆ ಸ್ವಲ್ಪ ದಿನಗಳು ಮಾತ್ರ ನೋವನ್ನು ಕೊಡುತ್ತದೆ, ಆದರೆ ನಿರಾಸೆಯ ನೋವು ಕೊನೆಯವರೆಗೂ ಇರುತ್ತದೆ. ನಮ್ಮ ವೈಫಲ್ಯವು ಯಾವತ್ತೂ ಒಂದೇ ಒಂದು ದುರಂತ ಘಟನೆಯಿಂದ ಆಗುವುದಿಲ್ಲ. ನೀವು ಯಾವತ್ತೂ ರಾತ್ರೋರಾತ್ರಿ ವಿಫಲರಾಗುವುದಿಲ್ಲ. ಬದಲಾಗಿ ವೈಫಲ್ಯವು ನೀವು ಪ್ರತಿದಿನ ಮಾಡಿದ ಕೆಲವು ತಪ್ಪು ನಿರ್ಧಾರಗಳ ಮತ್ತು ದೋಷಗಳ ಪ್ರತೀಕವಾಗಿದೆ. ಜೀವನ ಮತ್ತು ವ್ಯಾಪಾರವು ಬದಲಾಗುತ್ತಿರುವ ಋತುಗಳಂತಿದೆ. ನೀವು ಋತುಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನಿಮ್ಮನ್ನು ನೀವೇ ಬದಲಾಯಿಸಿಕೊಳ್ಳಬಹುದು. ಅದರಿಂದ ನೀವು ಅಸಾಧಾರಣ ಜೀವನವನ್ನು ನಡೆಸುವ ಅವಕಾಶವನ್ನು ಪಡೆಯಬಹುದು. ಜೀವನದಲ್ಲಿ ನಾವು ಯಾವುದೇ ತರಹದ ಅಸಾಮಾನ್ಯ ಸ್ಥಿತಿಗಳಿಗೆ ಸಿದ್ಧರಿಲ್ಲದಿದ್ದರೆ ನಾವು ಸಾಮಾನ್ಯ ಜೀವನದಲ್ಲಿ ಉಳಿದುಕೊಳ್ಳಬೇಕಾಗುತ್ತದೆ. ಶಿಸ್ತು ಎನ್ನುವುದು ಗುರಿ ಮತ್ತು ಸಾಧನೆಯ ನಡುವಿನ ಸೇತುವೆಯಾಗಿದೆ. ನಿಮಗೆ ಬೇಕಾದುದನ್ನು ಪಡೆಯಲು ಪ್ರಯತ್ನಿಸುತ್ತಿರುವಾಗ ಮೊದಲು ನಿಮ್ಮ ಕೈಯಲ್ಲಿರುವುದನ್ನು ನೋಡಿ ಖುಷಿಯಾಗಿ ಬದುಕುವುದನ್ನು ಕಲಿತಿರಬೇಕು. ನೀವು ನಿಮ್ಮ ವೈಯಕ್ತಿಕ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ನೀವು ಸಂದರ್ಭಗಳು, ಋತುಗಳು ಅಥವಾ ಗಾಳಿಯನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನೀವು ನಿಮ್ಮನ್ನು ಬದಲಾಯಿಸಿಕೊಳ್ಳುವುದು ಸಾಧ್ಯ. ದುಃಖವನ್ನು ಹೊರಗಿಡಲು ನಾವು ನಮ್ಮ ಸುತ್ತಲೂ ಗೋಡೆಗಳನ್ನು ನಿರ್ಮಿಸುತ್ತೇವೆ, ಆದರೆ ಆ ಗೋಡೆಗಳು ದುಃಖದ ಜೊತೆಗೆ ಸಂತೋಷವನ್ನೂ ಹೊರಗಿಟ್ಟು ಬಿಡುತ್ತವೆ. ನೀವು ನಿಮ್ಮ ಜೀವನದಲ್ಲಿ ನಿಜವಾಗಿಯೂ ಏನನ್ನಾದರೂ ಮಾಡಲು ಬಯಸಿದರೆ ಅದಕ್ಕೆ ಬೇಕಾಗುವ ಮಾರ್ಗವನ್ನು ಕಂಡುಕೊಳ್ಳುತ್ತೀರಿ. ಆದರೆ ನಿಮಗೆ ಮಾಡಲು ಇಷ್ಟವಿಲ್ಲದಿದ್ದರೆ ನೀವು ಕ್ಷಮೆ ಕೇಳುವುದನ್ನು ಮಾಡುತ್ತೀರಿ. ಪ್ರೇರಣೆ ಅಥವಾ ಮೋಟಿವೇಶನ್ ನಿಮ್ಮನ್ನು ಯಾವುದೇ ಕೆಲಸ ಪ್ರಾರಂಭಿಸಲು ಪ್ರೇರೇಪಿಸುತ್ತದೆ, ಆದರೆ ನಿಮ್ಮ ಅಭ್ಯಾಸಗಳು ನಿಮ್ಮನ್ನು ಯಾವಾಗಲೂ ಆ ಕೆಲಸ ಮಾಡುವಂತೆ ಮಾಡುತ್ತದೆ. ಪ್ರೇರಣೆ ಮಾತ್ರ ಸಾಕಾಗುವುದಿಲ್ಲ, ಏಕೆಂದರೆ ನೀವು ಮೂರ್ಖನನ್ನು ಪ್ರೇರೇಪಿಸಿದರೆ ಆಗ ನೀವು ಪ್ರೇರೇಪಿತ ಮೂರ್ಖನನ್ನು ಪಡೆಯುತ್ತೀರಿ. ನೀವು ಹೆಚ್ಚು ಸಮಯ ಯಾರ ಜೊತೆ ಕಳೆಯುತ್ತೀರೋ ಅವರಂತೆಯೇ ಆಗುತ್ತೀರಿ. ನೀವು ಏನಾಗಬೇಕು ಅಂದುಕೊಂಡಿದ್ದೀರೋ ಅಂಥವರ ಜೊತೆ ಕಾಲ ಕಳೆಯಿರಿ. ನೀವು ಮಾಡುವ ಕೆಲಸಗಳು ಅಥವಾ ಇನ್ನೇನಾದರೂ ನಿಮಗೆ ಇಷ್ಟವಾಗದಿದ್ದರೆ ಅದನ್ನು ಬದಲಾಯಿಸಿ ಮತ್ತು ಬೇರೆ ಕಡೆಗೆ ಹೋಗಿ, ಏಕೆಂದರೆ ಒಂದೇ ಜಾಗದಲ್ಲಿರಲು ನೀವು ಮರವಲ್ಲ.
ನೀವು ಎಷ್ಟು ಸಮಯ ಪ್ರಯತ್ನಿಸಬೇಕು ಎಂದರೆ ಅದು ಮುಗಿಯುವವರೆಗೂ ಪ್ರಯತ್ನಿಸುತ್ತಲೇ ಇರಬೇಕು. ದಿನವನ್ನು ನೀವು ನಿಮಗೆ ಬೇಕಿರುವ ರೀತಿಯಲ್ಲಿ ಬಳಸುವುದನ್ನು ಕಲಿಯಿರಿ, ಇಲ್ಲವಾದರೆ ದಿನವು ತನಗೆ ಬೇಕಿರುವ ಹಾಗೆ ನಿಮ್ಮನ್ನು ಬಳಸುತ್ತದೆ. ಯಾವುದೇ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ನಿಮ್ಮನ್ನು ನೀವು ಕೇಳಿಕೊಳ್ಳಲು ಇಲ್ಲಿ ಮೂರು ಪ್ರಶ್ನೆಗಳಿವೆ. ನಾನು ಏನು ಮಾಡಬಹುದು, ನಾನು ಏನು ಓದಬಹುದು ಮತ್ತು ನಾನು ಯಾರನ್ನು ಏನು ಕೇಳಬಹುದು? ನಿಮ್ಮೊಂದಿಗೆ ಮೌಲ್ಯಯುತವಾದ ಗುಣಗಳನ್ನು ಹಂಚಿಕೊಳ್ಳುವ ಜನರೊಂದಿಗೆ ನಿಮ್ಮ ಸ್ನೇಹ ಬೆಳೆಸಿಕೊಳ್ಳಿ. ಅವರು ನಿರ್ಗಮಿಸಿದ ನಂತರವೂ ಅವರ ಪ್ರಭಾವವು ನಿಮ್ಮ ಜೀವನದ ಮೇಲೆ ಗಮನಾರ್ಹ ಪರಿಣಾಮವನ್ನು ಬೀರುತ್ತದೆ. ಬೇರೆಯವರಲ್ಲಿ ಏನನ್ನಾದರೂ ಕೇಳುವುದು ನಾವು ಸ್ವೀಕರಿಸಲು ಮಾಡುವ ಪ್ರಾರಂಭದ ಹೆಜ್ಜೆ. ಇಲ್ಲಿ ನಾವು ಎಲ್ಲ ರೀತಿಯ ವಿಷಯಗಳನ್ನು ಕೇಳಲು ಬಯಸಬೇಕು. ಜ್ಞಾನಿ ಹತ್ತಿರ ಏನನ್ನಾದರೂ ಕೇಳಲು ಹೋದಾಗ ನೀವು ಟೀ ಚಮಚ ಹಿಡಿದು ಸಾಗರದಿಂದ ಏನೋ ತರಲು ಹೋದಂತೆ ಹೋಗಬೇಡಿ, ಕನಿಷ್ಠ ಪಕ್ಷ ಬಕೆಟ್ ಹಿಡಿದುಕೊಂಡು ಹೋಗಿ. ನೀವು ಎಲ್ಲಿದ್ದರೂ ಮತ್ತು ನಿಮಗೆ ಏನು ಸಿಕ್ಕಿದೆಯೋ ಅದರಿಂದ ಪ್ರಾರಂಭಿಸಿ. ಯಶಸ್ಸು ಎನ್ನುವುದು ಪ್ರತಿದಿನ ಅಭ್ಯಾಸ ಮಾಡುವ ಕೆಲವು ಸರಳ ಶಿಸ್ತಿನ ಕ್ರಮಗಳಿಗಿಂತ ಹೆಚ್ಚೇನೂ ಅಲ್ಲ. ನೀವು ನಿಮ್ಮ ವೈಯಕ್ತಿಕ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ನೀವು ಸಂದರ್ಭಗಳು, ಋತುಗಳು ಅಥವಾ ಗಾಳಿಯನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳಬಹುದು. ಯಶಸ್ಸಿನ ಹಿಂದೆ ಓಡಬಾರದು, ಅದು ನೀವು ಆಗುವ ವ್ಯಕ್ತಿಯಿಂದ ಆಕರ್ಷಿತವಾಗಬೇಕು. ಜೀವನದ ಪ್ರಮುಖ ಮೌಲ್ಯವೆಂದರೆ ನೀವು ಪಡೆಯುವುದು ಅಲ್ಲ, ನೀವು ಏನಾಗುತ್ತೀರಿ ಎಂಬುದು. ನೀವು ಜೀವನದಲ್ಲಿ ಅಸಾಮಾನ್ಯ ಅಪಾಯಕ್ಕೆ ಅಥವಾ ಸ್ಥಿತಿಗಳಿಗೆ ಸಿದ್ಧರಿಲ್ಲದಿದ್ದರೆ ನೀವು ಸಾಮಾನ್ಯವಾದ ಜೀವನ ಮಾಡಬೇಕಾಗುತ್ತದೆ. ನೀವು ಮಾಡುವ ಕೆಲಸದಲ್ಲಿ ತುರ್ತು ಭಾವನೆ ಇಲ್ಲದೆ ಹೋದರೆ ಬಯಕೆಯು ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತದೆ. ತುರ್ತು ಪ್ರಜ್ಞೆಯನ್ನು ಹೊಂದಿರುವುದು ಎಂದರೆ ಯಾವಾಗಲೂ ಬಯಕೆಗಳನ್ನು ತುರ್ತು ಎಂದು ಗುರುತಿಸುವುದು ಮತ್ತು ಸಾಧ್ಯವಾದಷ್ಟು ಬೇಗ ಅವುಗಳನ್ನು ಸಾಧಿಸಲು ಬಯಸುವುದು. ನಿಮ್ಮಲ್ಲಿ ತುರ್ತು ಪ್ರಜ್ಞೆ ಇಲ್ಲದೆ ಹೋದರೆ ನಿಮ್ಮ ಬಯಕೆಗಳಿಗೆ ಯಾವುದೇ ಬೆಲೆ ಇರುವುದಿಲ್ಲ. ಔಪಚಾರಿಕ ಶಿಕ್ಷಣವು ನಿಮ್ಮನ್ನು ಬದುಕುವಂತೆ ಮಾಡುತ್ತದೆ, ಸ್ವಶಿಕ್ಷಣವು ನಿಮಗೆ ಅದೃಷ್ಟವನ್ನು ನೀಡುತ್ತದೆ.
ನಮ್ಮ ಈ ಪ್ರಯತ್ನವು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Like ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.